Nataraja, ಇದನ್ನು ಚಿದಂಬರ ಟೆಂಪಲ್ ತಂಜಾವೂರಿಂದ ತೊಗೊಂಡು ಬಂದಿರೋದು. ಎಲ್ರಿಗೂ ನಮಸ್ಕಾರ, Travelories ಮತ್ತೆ ಸ್ವಾಗತ. ಸೊ ಇವಾಗ ನಾನು British Museum ಅಥವಾ London Museum ಅಲ್ಲಿದ್ದೀನಿ. ಇಲ್ಲಿ ತುಂಬಾ ಬೇರೆ ಬೇರೆ ದೇಶಗಳದ್ದು ಆರ್ಟಿಫ್ಯಾಕ್ಟ್ಸ್ ಇಟ್ಟಿದ್ದಾರೆ, ಗಿಫ್ಟ್ಸ್ಗಳನ್ನು ಇಟ್ಟಿದ್ದಾರೆ. ಸೊ ಯಾವ್ಯಾವ ಗಿಫ್ಟ್ಸು ಎಲ್ಲೆಲ್ಲಿಂದ ಬಂದಿದೆ ಅನ್ನೋದು ನೋಡೋಣ. ನೋಡ್ತಾ ಇರೋದು British Museum. ಇದು ಹೊರಗಡೆ ಲೈನ್ ಇದೆ, ತಿರುಪತಿ ಲೈನು. ಒಂದು ಅರ್ಧ ಗಂಟೆ ಆಯ್ತು ನಾವು ನಿಂತ್ಕೊಂಡು. ಇನ್ನೂ ಒಳಗಡೆ ಹೋಗ್ಬಿಟ್ಟು ಲೈನ್ ನೋಡ್ಬೋದು. ತುಂಬಾ ದೂರದಿಂದ ಇದೆ, ಒಂದು 100 ಮೀಟರ್ಸಿಂದ ಲೈನ್ ಇದೆ. ಇಲ್ಲಿಂದ ಮೇನ್ ಎಂಟ್ರೆನ್ಸು, ಮೇನ್ ಎಂಟ್ರೆನ್ಸಿಂದ ಮತ್ತೆ ಸೆಕ್ಯೂರಿಟಿ ಚೆಕ್ ಲೈನು, ಆಮೇಲೆ ಒಳಗಡೆ ಹೋಗ್ಬೇಕು. ಬನ್ನಿ. ಸೊ ಇಲ್ಲಿ ನೀವು ವಿತ್ ಟಿಕೆಟು ಬರ್ಬೋದು, ವಿದೌಟ್ ಟಿಕೆಟು ಬರ್ಬೋದು. ಎರಡೆರಡು ಸಪ್ರೇಟ್ ಸಪ್ರೇಟ್ ಲೈನ್ ಇದೆ. ಇಲ್ಲಿ ತುಂಬಾ ನಮ್ಮ ರಾಜ ಮತ್ತು ನಮ್ಮ ಇತಿಹಾಸಗಳ ಕೆಲವು ಇಂಪಾರ್ಟೆಂಟ್ ಇಂಪಾರ್ಟೆಂಟ್ ಆರ್ಟಿಫ್ಯಾಕ್ಟ್ಸ್ಗಳನ್ನು ಗಿಫ್ಟನ್ನು ಹೆಸರಿಂದ ತಂದಿಟ್ಕೊಂಡಿದ್ದಾರೆ. ಜಾಸ್ತಿ ಮಾತಾಡೋಕ್ಕಾಗಲ್ಲ, ಬಟ್ ನೋಡೋಣ ಬನ್ನಿ ಒಳಗಡೆ ಏನೇನು ಇಟ್ಕೊಂಡವ್ರೆ ನಮ್ಮದು ಅಂತ. ಹೊಟ್ಟೆ ಉರಿತಾ ಇದೆ, ಬಟ್ ಏನು ಮಾಡೋಕ್ಕಾಗಲ್ಲ, ಅವ್ರ ದೇಶದಲ್ಲಿದ್ದೀನಿ, ಸ್ವಲ್ಪ ತಡ್ಕೊಂಡು ಮಾತಾಡಬೇಕು. ಬನ್ನಿ ನೋಡೋಣ ಏನೇನು ಗಿಫ್ಟ್ಗಳನ್ನು ತೊಗೊಂಡು ಹೋಗಿದ್ದಾರೆ ನಮ್ಮ ದೇಶ. ಇಲ್ಲಿ ಕಂಪ್ಲೀಟ್ ಮ್ಯಾಪ್ ಮಾಹಿತಿ ಕೊಟ್ಟಿದ್ದಾರೆ, ಏನೇನು ಎಕ್ಸ್ಪೆಕ್ಟ್ ಮಾಡ್ಬೋದು ನೀವು ಲೋವರ್ ಫ್ಲೋರಲ್ಲಿ, ಗ್ರೌಂಡ್ ಫ್ಲೋರಲ್ಲಿ, ಅಪ್ಪರ್ ಫ್ಲೋರ್ಸಲ್ಲಿ ಅಂತ. ಮ್ಯೂಸಿಯಂ ತುಂಬಾ ದೊಡ್ಡದಿದೆ. ಆಮೇಲೆ ತುಂಬಾ ಶಾಪ್ಸು. ನಾವು ವೀಕೆಂಡಲ್ಲಿ ಬಂದಿದ್ದೀವಿ, it's crazy. So ಅಲ್ಲಿ ಏನು ನಿಮಗೆ ಯಾವ್ಯಾವ ಸ್ಪೆಸಿಫಿಕ್ ನೋಡೋದಿರುತ್ತೆ ಅದನ್ನು ನೀವು ನ್ಯಾವಿಗೇಟ್ ಮಾಡಿಕೊಂಡು ನೋಡ್ಬೋದು. ಇಲ್ಲಾಂದರೆ ಆಡಿಯೋ ಬುಕ್ಸು, ಆಮೇಲೆ ಗೈಡ್ ಡೆಸ್ಕು ಸ್ವಲ್ಪ ಹೆಲ್ಪ್ಫುಲ್ ಆಗಿರುತ್ತೆ. ಆಡಿಯೋ ಆ್ಯಪ್ ಸಹ ಇದೆ ಇವ್ರ ಹತ್ರ, ಅದನ್ನು ಚೆಕ್ ಮಾಡ್ಬೋದು. ಫಸ್ಟ್ ನಾವು ಗ್ರೌಂಡ್ ಫ್ಲೋರಲ್ಲಿರುವ ಆಫ್ರಿಕನ್ ರೂಮ್ಗೆ ಹೋಗಿ, ಆಮೇಲೆ ಏಷ್ಯನ್ ರೂಮಲ್ಲಿ, ಅದಕ್ಕೆ ಅಮರಾವತಿ ಅಂತ ಹೆಸರಿಟ್ಟಿದ್ದಾರೆ. ನೋಡೋಣ ಇಂಡಿಯನ್ನಲ್ಲಿ ಏನೇನು ಇಟ್ಟಿದ್ದಾರೆ. ಆಮೇಲೆ ಸ್ವಲ್ಪ pre history of different different ರೀಜನ್ಸ್ನ ಕೊಟ್ಟಿದ್ದಾರೆ. ಬನ್ನಿ ಒಂದೊಂದಾಗಿ ನೋಡೋಣ. ಬಟ್ ನಂದು ತುಂಬ ಇಂಟ್ರೆಸ್ಟಿಂಗ್ ನಮ್ಮ ದೇಶದ ಏನೇನು ಫ್ಯಾಕ್ಟ್ಸ್ ಇದೆ, ಏನೇನು ಮಾನ್ಯುಮೆಂಟ್ಸ್ ಇಟ್ಕೊಂಡು ಹೋಗಿದ್ದಾರೆ ಅಂತ ಹೇಳಿ ನೋಡೋದಿದೆ. I think India ಮತ್ತು ಆಫ್ರಿಕಾದೇ ಜಾಸ್ತಿ ಗಿಫ್ಟ್ಸ್ಗಳು ತೊಗೊಂಡೋಗಿರೋದು ಇವರು. ಸೊ ನೋಡೋಣ ಎಷ್ಟೆಷ್ಟು ಗಿಫ್ಟ್ಸ್ಗಳು, ಎಷ್ಟೆಷ್ಟು ಐಟಮ್ಸ್ ಇವ್ರ ಹತ್ರ ನಮ್ದಿದೆ ಅಂತೇಳಿ. ಫ್ರೀ ಇಟ್ಟಿದ್ದಾರೆ, ಆದ್ರೂ ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಡೊನೇಷನ್ ಡೊನೇಷನ್ ಅಂತ ಕೇಳ್ತಾ ಇದ್ದಾರೆ. ನಮ್ದು ವಾಪಸ್ ಕೊಡಿ, ಕೊಡ್ತೀವಿ ಡೊನೇಷನ್. ಇವಾಗ ಈಜಿಪ್ಷಿಯನ್ ರೂಮಲ್ಲಿದ್ದೀವಿ, ಕೆಲವು ಡೇಟಾಗಳನ್ನು ನೋಡ್ತಾ. One of the king of Egypt. ಇದು ಫುಲ್ ರೂಮೇ ಇದೆ. ನಾನು ಬ್ರೀಫಾಗಿ ತೋರ್ಸೋಕ್ಕಾಗಲ್ಲ, ಯಾಕಂದರೆ ನಂಗೆ ಸ್ವಲ್ಪ ನೋಡಬೇಕು ಇದೆ. ಆಮೇಲೆ ಇದು ಅವ್ರ stone, one of the important stone ಅವ್ರದ್ದು. This is Egyptian room, Egyptian photos and artifacts.
ನೋಡ್ಬೋದು ನೀವು ಮಮ್ಮಿ ಇದು ಬೆಡ್. ಇದು ಒಂದು ರೋಸಿತಾ ಸ್ಟೋನ್ ಅಂತ ಹೇಳಿ ಈಜಿಪ್ಟಿಯನ್ ಕಲ್ಚರ್ದು. It's very important piece of their culture. ಅದು ಇಲ್ಲಿ ಅರ್ಧ ತುಂಡಾಗಿ ಇವ್ರ ಹತ್ರ ಇದೆ. ಇಲ್ಲಿ ನೋಡ್ಬೋದು ನೀವು, ಫುಲ್ ಪೀಸ್ ಈ ಥರ ಇತ್ತು, ಇದು ಕಟ್ಟಾಗಿರೋದು ಇವ್ರ ಹತ್ರ ಇಷ್ಟಿರೋದು. ನೀವು ನೋಡ್ತಾ ಇರೋದು ಇದು ಮಮ್ಮಿದು ಕವರೇಜ್. ನಟರಾಜನ ಒಂದು ಬ್ಯೂಟಿಫುಲ್ ಮೂರ್ತಿ ಇಟ್ಟಿದ್ದಾರೆ ನೋಡಿ. ತುಂಬ ಹುಡ್ಕೊಂಡು ಹುಡ್ಕೊಂಡು ಬಂದು ಇವಾಗ ಇಂಡಿಯಾಗೆ ಬಂದಿದ್ದೀವಿ. ಬಂದ ಕೂಡಲೇ ನಟರಾಜನ ದರ್ಶನ. ನಟರಾಜ ಇದನ್ನು ಚಿದಂಬರ ಟೆಂಪಲ್ ತಂಜಾವೂರಿಂದ ತೊಗೊಂಡು ಬಂದಿರೋದು. ಇಲ್ಲಿ ಗಣಮಮ್ಮ ಇದ್ದಾನೆ, ಬ್ಯೂಟಿಫುಲ್ ಆಗಿ ಕೆತ್ತಿರುವಂಥ ಗಣಮಮ್ಮ. ಆಮೇಲೆ ಟೆಂಪಲ್. ಇಲ್ಲಿ ನಮ್ಮ ಗ್ರೇಟ್ ರವಿಶಂಕರ್ ಅವರ ಸಿತಾರ್, ಮದರ್ ಇಂಡಿಯಾ ಮೂವಿದು ಪೋಸ್ಟರ್ ಹಾಕಿದ್ದಾರೆ, ನರ್ಗಿಸ್ ಅಂಡ್ ಸುನೀಲ್ ದತ್. ಆಮೇಲೆ ನಮ್ಮ ಗಾಂಧಿ ತಾತ ತೊಗಲುಗೊಂಬೆ ರೂಪದಲ್ಲಿ, ಆ್ಯಂಡ್ ಸುಭಾಷ್ ಚಂದ್ರ ಬೋಸ್. ಇಲ್ಲಿ ನೋಡಿ, ಅಶೋಕದು ಸಾರನಾಥಿಂದ ಒಂದು ಪೀಸ್ ಎತ್ಕೊಂಡು ಬಂದಿದ್ದಾರೆ, Sword from India. So Tipu ಸುಲ್ತಾನರ ಒಂದು ಖಡ್ಗವನ್ನು ನೀವು ನೋಡ್ಬೋದು ಇಲ್ಲಿ, ಅವರ ಫೋಟೋ ಜೊತೆ ಹಾಕಿದ್ದಾರೆ. ಆಮೇಲೆ ಕೆಲವು ಹಿಸ್ಟ್ರಿ ಡೀಟೇಲ್ಸ್ ಎಲ್ಲ ಹಾಕಿದ್ದಾರೆ, ಶ್ರೀಲಂಕಾದು ಇದೆಲ್ಲ. ಆಮೇಲೆ ನೀವು ಇಲ್ಲಿ ಮೇಲೆ ಆಡಿಯೋದು ಅದ್ರ ಕೇಳ್ಬೋದು. ಸೊ ಇದು ಬಂದು ಅವ್ರ ಖಡ್ಗ, ಟಿಪ್ಪು ಸುಲ್ತಾನ್ ಖಡ್ಗ. ಇಲ್ಲಿ ಬ್ಯೂಟಿಫುಲ್ ಆಗಿರುವಂಥ ಒಂದಿಷ್ಟು ಫೋಟೋಗ್ರಾಫ್ಸ್ ಹಾಕಿದ್ದಾರೆ, ಹಂಟಿಂಗದ್ದು, ರಾಜಗಳದ್ದು ಫೋಟೋಸ್ ಎಲ್ಲ. ಆಮೇಲೆ ಪೇಂಟಿಂಗ್ ಬುಕ್ ಇದೆ ಇಲ್ಲಿ, ವಿಷ್ಣು, ಲಕ್ಷ್ಮಿ, ಬ್ರಹ್ಮನ. ಇಲ್ಲಿ ನೋಡಿ ಎಲ್ಲ ಅವತಾರಗಳ ಒಂದು, ವಿಷ್ಣು ಅವತಾರಗಳ ಒಂದು ಕಲೆಕ್ಷನ್. ಬ್ಯೂಟಿಫುಲ್ ಬ್ಯೂಟಿಫುಲ್ನ ಇಟ್ಕೊಂಡಿದ್ದಾರೆ. ಇದು ಸಿಕ್ಕಿಸಮ್ ಅವರ ದೊಡ್ಡ ಒಂದು ಬ್ಯೂಟಿಫುಲ್ ಆಗಿರುವಂಥ ಪಗಡಿ ನೋಡ್ಬೋದು ನೀವು.
ಆಮೇಲೆ ಕೆಲವು ರಾಜರ ಯೂಸ್ ಮಾಡಿರುವಂಥ ವೆಪನ್ಸ್, ಪೇಂಟಿಂಗ್ಸ್, ಕಾಳಿಯ ಒಂದು ಬ್ಯೂಟಿಫುಲ್ ಮೂರ್ತಿ, ವಿಮಾನ. ನಮ್ಮ ವಿಜಯನಗರ ಸಾಮ್ರಾಜ್ಯದ ಡೀಟೇಲ್ಸು, ಆಮೇಲೆ ಇಲ್ಲಿಂದ ತಗೊಂಡು ಹೋಗಿರುವಂಥ ಮಾನ್ಯುಮೆಂಟ್ಸ್ಗಳನ್ನು ನೋಡಿ ನೀವು. ಸುಂದರವಾದಂಥ ಒಂದು ಕಲಾಕೃತಿ, ಆಮೇಲೆ ಒಂದು I think music instrument, ಇವೆಲ್ಲ ವಿಜಯನಗರ ಎಂಪೈರದಿಂದ. ಇವೆಲ್ಲ ನೋಡ್ತಾ ಇರೋದು ನಮ್ಮ ಬೆಂಗಾಲ್ ರೀಜನ್ನಲ್ಲಿರುವಂಥ ಕೆಲವು ಪುರಾತನ ವಸ್ತುಗಳನ್ನು ಗಿಫ್ಟ್ ಆಗಿ ಪಡ್ಕೊಂಡು ಹೋಗಿರೋದು. ಇವೆಲ್ಲ ಮೊಘಲರದ್ದು ಐಟಮ್ಸು. ಇದೆಲ್ಲ ನಮ್ಮ ಹಿಂದೂಗಳ ಒಂದು ದೇವರುಗಳ ಮೂರ್ತಿಗಳು. ಇಲ್ಲಿ ನೋಡ್ಬೋದು ನೀವು, ಬ್ರಹ್ಮ ಇದ್ದಾರೆ, ವಿಷ್ಣು ಇದ್ದಾನೆ, ಶಿವ ಇದ್ದಾರೆ, ವರಾಹ ಅವತಾರ ಇದೆ, Vishnu with attendees, Lakshmi, flying demon ರಾವಣದದು. ಇದು ಕೆಲವು old Kashmir Buddhist north East ಇರುವಂಥ ಒಂದು ಆರ್ಟಿಫ್ಯಾಕ್ಟ್ಸ್. ನಮ್ಮ ಗರುಡ ಮಹಾರಾಜ. ಇದೆಲ್ಲ ಹಿಮಾಲಯನ್ ರೀಜನ್ಸ್, ಅಲ್ಲಿ ಜಾಸ್ತಿ ಬುದ್ಧಿಸಮ್ ಫಾಲೋ ಮಾಡ್ತಾರೆ, ಇವಾಗೂ ಮಾಡ್ತಾರೆ. ಅದರದ್ದು ಕೆಲವು ಆರ್ಟಿಫ್ಯಾಕ್ಟ್ಸ್ಗಳನ್ನು ತೊಗೊಂಡು ಹೋಗಿರುವಂಥದ್ದು. ಇಲ್ಲಿ ನೋಡಿ ಸ್ಕಲ್ ಮಾಸ್ಕ್. ಇದು ನೇಪಾಲಲ್ಲಿ ಕುಮಾರಿ ಅನ್ನೋ ಒಂದು ಪದ್ಧತಿ ಇದೆ. ಹೆಣ್ಣು ಮಕ್ಕಳನ್ನು ಅವರ ದೇವಿ ರೀತಿಯನ್ನು ಮಾಡಿ ಅವರನ್ನು ಇಟ್ಟಿರ್ತಾರೆ. ಅದರದ್ದು ಕೆಲವು ಡೀಟೇಲ್ಸು. ಎಲ್ಲ ಪಾರ್ಟ್ ಆಫ್ ಇಂಡಿಯಾದನ್ನು ಒಂದೊಂದು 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 ಗಿಫ್ಟ್ಗಳನ್ನು ಪಡ್ಕೊಂಡು ಹೋಗಿದ್ದಾರೆ. ಇವಾಗ ನೋಡಿ ಬನ್ನಿ, ನಾವು ಬುದ್ಧನ ಸ್ಟೇಟ್ ಬಿಹಾರಿಂದ ಏನೇನು ತೊಗೊಂಡು ಬಂದಿದ್ದಾರೆ. ನೋಡಿ, ಬುದ್ಧನ ಸ್ಟೇಟ್ ಸುಲ್ತಾನ್ಗಂಜ್, ಇವಾಗ ಅದನ್ನು ಚೇಂಜ್ ಮಾಡಿರ್ಬೇಕು ಹೆಸರು. ಅಲ್ಲಿ ಅವಾಗ ಸಿಕ್ಕಿರುವಂಥ ಒಂದು ಬುದ್ಧನ ಸ್ಟ್ಯಾಚು ಇದು. ಎಲ್ಲ ತೊಗೊಂಡು ಬಂದಿದ್ದಾರೆ ನಾಲಂದಾಯಿಂದ ಇವೆಲ್ಲ ಐಟಮ್ಸ್. ಇಲ್ಲೆಲ್ಲ ಬರ್ದಿದ್ದಾರೆ ನೋಡಿ, ಬೋಧ್ ಗಯಾ, ಬಿಹಾರ್ ಇರುವಂಥ ಒಂದು ಸೋಕಾಲ್ಡ್ ಸುವಿನರೀಸ್. ನೋಡಿ, ಭವ್ಯವಾದಂಥ ನಮ್ಮ ವಿಷ್ಣುವಿನ ಒಂದು ಸ್ಟ್ಯಾಚು ನೋಡಿ. ಇದು ಬಂದು ಮತ್ತೆ ಸ್ಕಲ್ಪ್ಚರ್ ದೇವರದು. ಇದು ಚಾಮುಂಡಿ ಒಂದು ಸ್ಕಲ್ಪ್ಚರ್. ಅದು ಬಂದ್ಬಿಟ್ಟು ಇವರು ಒಡಿಸ್ಸಾಯಿಂದ 7ನೇ ಶತಮಾನದ್ದು ತೊಗೊಂಡು ಒಡಿಸ್ಸಾನಲ್ಲಿರುವಂಥ ಆರ್ಟಿಫ್ಯಾಕ್ಟ್ಸ್ಗಳ ಡೀಟೇಲ್ಸ್ ಇಲ್ಲಿ ನೋಡಿ. ಮತ್ತೆ ದುರ್ಗಾ, ಇದೆಲ್ಲ ಭುವನೇಶ್ವರಿಂದ.
ಇದು ನಮ್ಮ ಬ್ಯೂಟಿಫುಲ್ ನೇಬರ್ ಶ್ರೀಲಂಕಾ ಅವರ ಆರ್ಟಿಫ್ಯಾಕ್ಟ್ಸ್ಗಳು. ಆನೆ ನೋಡ್ಬೋದು, ಅವರ ಇನ್ಸ್ಟ್ರೂಮೆಂಟ್ಸ್ ಇದೆಲ್ಲ ಶ್ರೀಲಂಕಾದು. ಇಂಡಿಯಾ 8ನೇ ಶತಮಾನದಿಂದ ತಮಿಳ್ ಕಿಂಗ್ಡಮ್ಸಲ್ಲಿರುವಂಥ ಪಲ್ಲವರ ಮತ್ತು ಚೋಳಾಸ್ ಅವರ ಆರ್ಟಿಫ್ಯಾಕ್ಟ್ಸ್, ಅದರ ಡೀಟೇಲ್ಸ್ ಇದೆಲ್ಲ. ಅಂದರೆ ನಮ್ಮ ರೀಜನ್ ನೋಡಿ, ಚೋಳ ಕಿಂಗ್ಡಮಲ್ಲಿರುವಂಥ ಶಿವನ ಮೂರ್ತಿ. ಇಲ್ಲಿ ಎರಡು ದ್ವಾರಪಾಲಕರು, ಅದರ ಹಿಂದೆ ದೇವ. ಇಲ್ಲಿ ಮತ್ತೆ ನೀವು ನೋಡಿದ್ರೆ ವಿಷ್ಣುದು ಚೋಳ ಟೆಂಪಲಿಂದ ತೊಗೊಂಡು ಬಂದಿರುವಂಥದ್ದು. ಇದು ನಮ್ಮ ಕನ್ನಡ, ನಮ್ಮ ರೀಜನ್. ರಾಷ್ಟ್ರಕೂಟ, ಚಾಲುಕ್ಯ, ಹೊಯ್ಸಳ ಅವಲ್ಲಿಂದ ಬಂದಿರೋದಿದೆಲ್ಲ. ಬಸವನವರ ಮೇಲೆ ನೀವು ಕವಿತೆನ, ಅವರ ಒಂದು ಶ್ಲೋಕನೂ ನೋಡಿದ್ರೆ ನೀವು ಇಲ್ಲಿಂದ ನೋಡಿ ಗೊಮಟೇಶ್ವರ ಇದೆ, ಮಹಾವೀರರ ಒಂದು ಜೈನ್ ತೀರ್ಥಂಕರದು, ಇದೆಲ್ಲ ಹೊಯ್ಸಳದಿದು. ಇದೆಲ್ಲ ನಮ್ಮ ಕಡೆದೇ ರಾಷ್ಟ್ರಕೂಟ, ಚಾಲುಕ್ಯ, ಹೊಯ್ಸಳರದೇ ಇದೆಲ್ಲ. Machandra temple of Central Asia, Central India, Chalukya. ಇದೆಲ್ಲ ಮತ್ತೆ ಬುದ್ಧ, ಸಾರಿ ಜೈನದ್ದಿದು, ಜೈನ್ ತೀರ್ಥಂಕರದ್ದು. ಇಲ್ಲಿ ನೋಡಿ, ಇದು ಖಜುರಾಹೋ ಟೆಂಪಲ್ದು. ಇಲ್ಲಿ ಗುಪ್ತ, ಗುಪ್ತ ಅಂಪೈರ್ದು. ಇಲ್ಲಿ ನೋಡಿ, ವರಹ ದೇವರು ಭೂಮಿನ ಎತ್ಕೊಂಡು ಬರುವಂಥದ್ದೊಂದು ಬುದ್ಧ. ಇದೆಲ್ಲ ಬುದ್ಧಿಸ್ಟ್ ಮಾನ್ಯುಮೆಂಟ್ಸ್. ಇದು ಮತ್ತೆ ಬುದ್ಧಿಸ್ಟ್ ಪೀರಿಯಡಲ್ಲಿರುವಂಥದ್ದು, ಇನ್ನು 1ನೇ ಶತಮಾನದ್ದಿದು. ಇದು ಡ್ರಾವಿಡಿಯನ್ ಡೀಟೇಲ್ಸ್, ಅಶೋಕನ ಒಂದು ಡೀಟೇಲ್ಸ್ ಇಲ್ಲಿ ನೋಡಿ. ಇದು ಕಿಂಗ್ ಅಶೋಕ, ನಮ್ಮ ಅಶೋಕ the great ಅವ್ರದ್ದೊಂದು ಪ್ರೀ ಹಿಸ್ಟ್ರಿದು ಕಲೆಕ್ಟಿಬಲ್ಸ್. ಇದು ನಮ್ಮ Harappa dynasty, pre civilisation, early societies. ಇದು ಒಂದು ಸಪ್ರೇಟ್ ರೂಮನ್ನು ಅವರ ಅಮರಾವತಿ ಅಂತ ಮಾಡಿ, ಅಮರಾವತಿಯ ಒಂದು ಶಿಲ್ಪಕಲೆಗಳನ್ನು ಫುಲ್ಲು ಒಂದು ರೂಮೇ ತುಂಬಿದ್ದಾರೆ ಇವರು. 13th ಸೆಂಚುರಿಯಿಂದ ಇದೆಲ್ಲನೂ ಎತ್ಕೊಂಡು ಹೋಗೋರೆ, ಬಿಲ್ಡಿಂಗನ್ನೇ ಕಿತ್ಕೊಂಡು. ಇದೆಲ್ಲ ಅಮರಾವತಿ ಇದು.
ಏನೇನೆಲ್ಲ ಟ್ರಾನ್ಸ್ಪೋರ್ಟ್ ಮಾಡ್ಕೊಂಡು ಬಂದಿದ್ದಾರೆ. ಎಷ್ಟು ಚೆನ್ನಾಗಿ ತೋರಿಸ್ತಾ ಇದ್ದಾರೆ ನೋಡಿ, ರೂಮ್ದು ಏನೇನೋ ಎಲ್ಲೆಲ್ಲಿ ಇವ್ರು ತೊಗೊಂಡು ಬಂದವರು ಅಂತ. ಇವಾಗ ರೀಸೆಂಟಾಗಿ ತೆಗ್ದಿರೋದು ಇದು 2017ರಲ್ಲಿ, ಚೈನಾ ಮತ್ತು ಸೌತ್ ಏಷ್ಯಾ ಅಂತ. ಇಂಡಿಯಾದೇ ನೋಡಿ ತಲೆ ಕಟ್ಟೋಗ್ಬಿಡ್ತು. ತುಂಬ ಜಾಸ್ತಿ ಇದೆ ನೋಡೋಕ್ಕೆ. ಒಂದೊಂದು ದೇಶದ ಒಂದೊಂದು ಏನೇನು ಇವರು ಎತ್ತಾಕೊಂಡು ಬಂದಿದ್ದಾರೆ ಗಿಫ್ಟ್ ಹೆಸರಲ್ಲಿ. ತುಂಬ ಬೇಜಾರಾಗುತ್ತೆ. I mean, ಅಮರಾವತಿದು ನೋಡಿದ್ರೆ TV ಸ್ಕ್ರೀನಲ್ಲಿ ತೋರಿಸ್ತಾರೆ, ಈ ಥರ ಟೆಂಪಲ್ ಇತ್ತು, ಇದ್ರನ್ನ ಇದಿಷ್ಟಿಷ್ಟಿಷ್ಟು ಒಡೆದ್ಬಿಟ್ಟು ಇದು ತುಂಡುಗಳನ್ನು ನಾವು ಎತ್ಕೊಂಡು ಬಂದಿದ್ದೀವಿ ಅಂತ. ಇಂಡಿಯಾ ಸಾಕನ್ಸುತ್ತೆ. ಆಫ್ರಿಕನ್ ನೋಡ್ಬೇಕು ಅಂದ್ಕೊಂಡೆ, but it is too overwhelming. ಬಂದಾಗ ನೋಡಿ, if you are a very history freak, this is the place. ಎಲ್ಲನೂ ಇದೆ. ಅಶೋಕ ಡೈನಾಸಿಟಿಯಿಂದ ಹಿಡ್ಕೊಂಡು ಎಲ್ಲಿ ನಮ್ಮ ಭರತಖಂಡದೊಂದು ಇತಿಹಾಸ ಶುರುವಾಯಿತು, ಅವ್ರು ಬಿಟ್ಟು ಹೋಗೋವರೆಗೂ ಸಿಕ್ಕಿದ್ದನ್ನು ಗಿಫ್ಟ್ಗಳನ್ನು ತೊಗೊಂಡೋಗಿದ್ದಾರೆ. ಅರ್ಥ ಮಾಡ್ಕೋಬೋದು ನನ್ನ ವೊಕ್ಯಾಬ್ಯುಲರಿನ ನೀವು. It's very painful to see ನಮ್ಮ ಹಿಸ್ಟ್ರಿ, ನಮ್ಮ ಇಂಪಾರ್ಟೆಂಟ್ ಆರ್ಟಿಫ್ಯಾಕ್ಟ್ಸ್ಗಳನ್ನು ಇವರು ಈ ಥರ ಮ್ಯೂಸಿಯಮಲ್ಲಿಟ್ಟು ನಮಗೆ ತೋರಿಸ್ತಾ ಇದ್ದಾರೆ. ಬಂದಾಗ ನೋಡಿ, ಹೀಗೆ ನೋಡ್ತಾ ಇರಿ, ಹೊಸದು ಮಾಹಿತಿಗಳನ್ನು ನಿಮಗೆ ತೋರಿಸ್ತಾ ಇರ್ತೀನಿ. ನಾವು ನಿಮ್ಮ Travelories. ಮುಂದಿನ ವಿಡಿಯೋವರೆಗೂ ನಮಸ್ಕಾರ.